ಹಲೋ, ಹಾಯ್, ನಮಸ್ಕಾರ. ನಾನು mandya ಹುಡುಗ ಶಿವಕುಮಾರ್. ಈ ಯೂಟ್ಯೂಬ್ ಫ್ಯಾಮಿಲಿ ಫಸ್ಟ್ನೇ ವಿಡಿಯೋ ನಂದು, ಫಸ್ಟ್ನೇ ವ್ಲಾಗ್. ಆ್ಯಕ್ಚುಲಿ ಇವತ್ತು ಟಾಪಿಕ್ ಏನು ಮಾತಾಡೋಣ ಅಂತ ಬಂದಿದ್ದೀನಿ ಅಂದರೆ, ಈ ಜೂನ್ದಲ್ಲಿ SLC, PUC, ಡಿಗ್ರಿಲೇನೆ ಫೇಲಾಗಿ ಪೆಂಡಿಂಗಾಗಿ ಉಳ್ಕೊಂಡಂಥವ್ರು ಏನು ಥಿಂಕ್ ಮಾಡ್ತಾರೆ ಅಂದರೆ, ನಮ್ಮ ಜೀವನ ಇಲ್ಲಿಗೆ ಮುಗೀತಾ, ನಮ್ಮ ಕೆರಿಯರ್ ಇಲ್ಲಿಗೆ ಸ್ಟಾಪ್ ಆಗೋಯ್ತಾ, ಮುಂದೆ ಏನು ನೆಕ್ಸ್ಟ್, what next ಅಂತ ಯೋಚನೆ ಮಾಡ್ತಿರ್ತಾರೆ. ಸೊ ಅವ್ರು ಏನಂದರೆ ತುಂಬ ಜೀವನದಲ್ಲಿ ತಲೆ ಕೆಡಿಸ್ಕೊಬಿಟ್ಟಿರ್ತಾರೆ, ಮತ್ತು ಏನಾರು ಮಾಡೋಕ್ಕಾಗುತ್ತಾ ಇಲ್ವಾ, ನಾವು ನಮ್ಮ ಜೀವನ ಇಲ್ಲಿಗೆ ಎಂಡಾಗ್ಬಿಡುತ್ತಾ ಅಂತ. ಸೊ ಆ್ಯಕ್ಚುಲಿ ನೀವು ಆ ಥರ ಎಲ್ಲ ತಿಳ್ಕೊಳ್ಳೇಬೇಡಿ. ಏಕೆಂದರೆ ನಿಮ್ಮ ಜೀವನ ಸ್ಟಾರ್ಟ್ ಆಗೋದೇ ಇಲ್ಲಿಂದ, ನಿಮ್ಮದು ಎಂಡಲ್ಲ ಇದು. ಇದೇ ಫಸ್ಟ್ ಮೆಟ್ಟಲಾಗಿರುತ್ತೆ ನಿಮಗೆ. ಸೊ ಇಲ್ಲಿಂದನೇ ಫಸ್ಟ್ ಮೆಟ್ಲು ಸ್ಟಾರ್ಟ್ ಮಾಡ್ತಾ ಹೋಗ್ತೀರಾ. ನಿಮ್ಮ ಕೆರಿಯರಲ್ಲಿ ಏನಂದರೆ, ಈಗ ಎಜುಕೇಷನ್ ಮಾಡಿನೇ ಒಳ್ಳೆ ಜಾಬ್ಗೆ ಹೋಗ್ಬೇಕು ಅನ್ನೋದು ಏನೋ ಅವಶ್ಯಕತೆ ಇರೋದಿಲ್ಲ. ಈಗ ಎಜುಕೇಷನ್ ಮಾಡಿನೂ ಓನ್ ಬಿಸ್ನೆಸ್ ಮಾಡ್ತಿರ್ತಾರೆ ಕೆಲವರು. ಎಜುಕೇಷನ್ ಮಾಡಿನೂ ಇವಾಗ ಎಜುಕೇಷನ್ ಇಲ್ದೇ SLC, PU ಫೇಲಾಗಿ ಈ ಥರ ಅವರಾಗಿ ಓನ್ ಬಿಸ್ನೆಸ್ ಮಾಡೋರು ಅಷ್ಟು ಸಂಪಾದನೆ ಕೂಡ ಈ ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡಿ ಒಳ್ಳೆ ಪೊಸಿಷನಲ್ಲಿರೋರು ಕೂಡ ಮಾಡ್ತಾ ಇರೋದಿಲ್ಲ. ಸೊ ನೀವೇನು ಮಾಡಿ ಅಂದರೆ, ನೆಕ್ಸ್ಟು ಕೆರಿಯರ್ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋದಕ್ಕಿಂತ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟು ಹೆಂಗೆ ಮಾಡಿದ್ರೆ ಈ ಸೊಸೈಟಿಲಿ ಒಂದು ಹೆಸರು ಬರುತ್ತೆ, ನಾವು ನೆಕ್ಸ್ಟು ಫ್ಯೂಚರಲ್ಲಿ ಒಂದು ನಾಲ್ಕು ಜನರ ಮುಂದೆಗಡೆ ಹೆಸ್ರು ಹೇಳ್ಕೊಬೋದು, ಧೈರ್ಯವಾಗಿ ತಿರ್ಗಾಡ್ಬೋದು ಅನ್ನೋ ಥರ ಯೋಚನೆ ಮಾಡಬೇಕು ಅಂದರೆ, ನೀವು ನಿಮ್ಮ ಜೀವನದ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟಾಕ್ಬಿಡಿ. ಫಸ್ಟು ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಕೆರಿಯರ್ ನೆಕ್ಸ್ಟು ಎಜುಕೇಷನ್ ಇಲ್ವಾ, ಬಿಟ್ಟಾಕಿ. ಅದಕ್ಕಿಂತ ಸಾವಿರ ಪಟ್ಟು ಸಂಪಾದನೆ ಆಗೋದು, ಜೀವನ ಮುಂದೆ ನಡೆಸೋದು ಬೇಜಾನ್ ದಾರಿಗಳಿದ್ದಾವೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಕೆರಿಯರಲ್ಲಿ ನಿಮಗೆ ಏನು ಆಸಕ್ತಿ ಇರುತ್ತೆ, ಎಕ್ಸಾಂಪಲ್ ಇವಾಗ ನಿಮಗೆ ಒಂದು ಹೋಟೆಲ್ ಇಲ್ಲ ಅಂದರೆ ಶಾಪು ಇಲ್ಲ ಅಂದರೆ ಏನೋ ಒಂದು ಪ್ಲ್ಯಾನಿಂಗ್ ಇರುತ್ತೆ. ಇವಾಗ ನೀವು ಮೆಕ್ಯಾನಿಕ್ ಆಗಬೇಕು, ಇಲ್ಲ ಅಂದರೆ ಯಾವುದೋ ಒಂದು ಹೋಟೆಲ್ ಓಪನ್ ಮಾಡಬೇಕು, ಶಾಪ್ ಓಪನ್ ಮಾಡಬೇಕು, ಇಲ್ಲ ಓನ್ ಬಿಸ್ನೆಸ್ ಮಾಡಬೇಕು. ಅಟ್ಲೀಸ್ಟ್ ಯಾವುದು ಬೇಡಪ್ಪ, ಇವಾಗ ವಿಲೇಜಲ್ಲಿ ನಮ್ಮದು ಜಮೀನಿದೆ, ನಾವು ಫಾರ್ಮರ್ಸ್ ಆಗಿ ಮುಂದೆ ಜೀವನ ಕಂಟಿನ್ಯೂ ಮಾಡ್ತೀನಿ. ಸೊ ಓಕೆ, ಮಾಡಿ, ತೊಂದರೆ ಇಲ್ಲ. ಅದರಲ್ಲೂ ಏನು ಅಂದರೆ, ಬರೀ ಒಂದನ್ನೇ ನಂಬ್ಕೊಂಡಿರಬೇಡಿ ಪ್ಲ್ಯಾನಿಂಗ್. ಇವಾಗ ಫಾರ್ಮಲ್ಲಿ ಮಾಡ್ತೀರಾ, ಇವಾಗ ಜೊತೆಗೆ ನಿಮ್ಮ ಕಡೆ ಏನಿರುತ್ತೆ, ಇವಾಗ ಚೆನ್ನಾಗಿ ಒಳ್ಳೆ ನೀರಿತ್ತು, ಭೂಮಿ ಎಲ್ಲ ಚೆನ್ನಾಗಿತ್ತು, ರೇಷ್ಮೆ ಬೆಳಿತೀರಾ ಅಂದ್ಕೊಳ್ಳಿ. ಯಾಕೆಂದರೆ ನಮ್ಮ ಕಡೆ ಎಲ್ಲ ನಮ್ಮ ತಂದೆ ಎಲ್ಲ ಸ್ಟಾರ್ಟಿಂಗಿಂದ ಬೆಳ್ಕೊಂಬಂದಿರೋದೇ ರೇಷ್ಮೆ. ಅದ್ರ ಜೊತೆಗೆ ನಮ್ಮದು ಸ್ವಂತ ಕೃಷಿ ಇರೋದ್ರಿಂದ ನಾವು ತೆಂಗು ಮತ್ತು ಭತ್ತ, ರಾಗಿ ಎಲ್ಲನೂ ಬೆಳ್ಕೊಳ್ತಿರ್ತೀವಿ ಮನೆಗೋಸ್ಕರ. ಅದ್ರ ಜೊತೆಗೆ ಹೈನುಗಾರಿಕೆ ಕೂಡ ಇದೆ ನಮ್ಮದು, ಹಸುಗಳೆಲ್ಲ ಮಡಿಕೊಂಡಿರ್ತೀವಿ, ಮೇಕೆ ಎಲ್ಲ ಮಡಿಕೊಂಡಿದ್ದೀವಿ. ಸೊ ಏನಂದರೆ ಸೈಡ್ ಬಿಸ್ನೆಸ್ ಇರುತ್ತೆ, ಇವಾಗ ಒಂದನ್ನೇ ನಂಬ್ಕೊಳಕ್ಕಾಗಲ್ಲ. ಸೊ ಏನಂದರೆ ಇವಾಗ ನಾವು ರೇಷ್ಮೆ ಇಕ್ಕಿರ್ತೀವಿ, ಅದು ಚೆನ್ನಾಗಾಯ್ತು ಅಂದರೆ ಓಕೆ, ತೊಂದರೆ ಇಲ್ಲ. ಒಂದು ಟೈಮ್ ಏನಾಗುತ್ತೆ ಅಂದರೆ, ರೈಟ್ ಚೆನ್ನಾಗಿದ್ದಾಗ ಆ್ಯಕ್ಚುಲಿ ಒಳ್ಳೆ ರೇಟ್ ಸಿಗುತ್ತೆ. ಇವಾಗ ರೈಟ್ ಇರೋದಿಲ್ಲ, ಸಮ್ ಟೈಮಲ್ಲಿ ಏನಾಗುತ್ತೆ ಡೌನ್ ಆಗಿಬಿಡುತ್ತೆ, ರನ್ನಿಂಗ್ ಟೈಮಲ್ಲೆಲ್ಲ ಡೌನ್ ಆಗಿಬಿಟ್ಟಿರುತ್ತೆ, ಮತ್ತು ಯಾವ್ದಾರು ಫಂಕ್ಷನ್ನು ಹಬ್ಬಗಳ ಟೈಮಲ್ಲೆಲ್ಲ ಕಡಿಮೆ ಆಗಿಬಿಡುತ್ತೆ. ಆ ಟೈಮಲ್ಲಿ ಅದರಲ್ಲಿ ಏನಾಗುತ್ತೆ, ಬರೋ ಇನ್ಕಮ್ಮು ಫುಲ್ಲು ಕಡಿಮೆ ಆಗಿಬಿಡುತ್ತೆ. ಸೊ ಅವಾಗ ನೀವೇನು ಮಾಡಬೇಕು ಅಂದರೆ, ಬ್ಯಾಕಪ್ಗೋಸ್ಕರ ಇವಾಗ ಒಂದು ಹಸು ಇತ್ತು ಮನೇಲಿ, ಅದರಿಂದ ಒಂದು ಸ್ವಲ್ಪ ಸೋರ್ಸ್ ಬರ್ತಿತ್ತು. ಇವಾಗ ನಿಮ್ಮದೇ ಸ್ವಂತ ಒಂದು ಸ್ವಲ್ಪ ತೆಂಗಿನ ಮರ ಆ ಥರ ಏನಾರು ಇದ್ವೋ, ಸೊ ಈ ಥರ ಎಲ್ಲ ಒಂದನ್ನೇ ಮಾಡೋಕೆ ಹೋಗ್ಬೇಡಿ. ಈಗ ಒಂದು ಸ್ವಲ್ಪ ಹಸು ಮಡಿಕೊಳ್ಳಿ, ಒಂದು 2-3 ಹಸು ಮಡಿಕೊಳ್ಳಿ, ಒಂದು 5-6 ಮೇಕೆ ಸಾಕೊಳ್ಳಿ, ಒಂದು ಸ್ವಲ್ಪ ರೇಷ್ಮೆ ಮಡಿಕೊಳ್ಳಿ. ಇವಾಗ ಭತ್ತ ರಾಗಿ ಬೆಳ್ಕೊತೀರಾ, ಈ ಥರ ಮಾಡಿ. ಇನ್ನೇನಾರ ಹೋಟೆಲ್ ಬಿಸ್ನೆಸ್ಸು ಈ ಥರ ಏನಾರು ಮಾಡಬೇಕು ಅಂದರೆ ದೊಡ್ಡದಾಗಿ 5 ಸ್ಟಾರ್ ಹೋಟೆಲ್ ಮಾಡೋ ಆಸೆ ಏನು ಬೇಕಾಗಿಲ್ಲ. ಸ್ಟಾರ್ಟಿಂಗ್ ನೀವೇನು ಓಪನ್ ಮಾಡಿ, ಸಿಂಪಲಾಗಿ ಒಂದು ಅಂಗಡಿ ಥರ ಚಿಕ್ಕದಾಗಿ ಓಪನ್ ಮಾಡಿ, ಟೀ ಸ್ಟಾಲ್ ಥರ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ equipment using person every day using ಈ ಥರ ಏನೇನು ಇಕ್ಬೇಕು ಅನಿಸುತ್ತೆ ಜನ್ರಲಾಗಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈ ಥರ ಇಟ್ಕೊಳ್ಳೋಕ್ಕೆ ನೀವು ಟ್ರೈ ಮಾಡಿ ಆದಷ್ಟು. ಅದರಿಂದ ನೆಕ್ಸ್ಟು ಅಂದರೆ ಒಂದು ಅಂಗಡಿ ಬಿಸ್ನೆಸ್ಸಲ್ಲಿ ಇನ್ನು ಹೋಟೆಲ್ ಬಿಸ್ನೆಸ್ಸು ಬಂತು ಅಂದರೆ, ಈಗ ಹೋಟೆಲ್ ಬಿಸ್ನೆಸ್ಸಲ್ಲಿ ಏನೂ ಇಲ್ಲ, ತೊಂದರೆ ಇಲ್ಲ. ಅದು ಒಂಥರ ಒಳ್ಳೆ ಕೆಲಸನೂ ಆಗುತ್ತೆ, ಅನ್ನ ಹಾಕ್ದಂಗೂ ಆಗುತ್ತೆ. ಅದರಿಂದ 2-3 ಬೆನಿಫಿಟ್ಸ್ ಇದೆ. ಜೊತೆಗೆ ನಮ್ಮ ಜೀವನನೂ ಕಟ್ಕೊಂಡು ಜೀವನನೂ ನಡ್ಕೊಂಡು ಹೋಗುತ್ತೆ. ಸೊ ನೀವು ಹೋಟೆಲ್ ಬಿಸ್ನೆಸ್ ಮಾಡ್ತೀರಿ ಅಂದರೆ ಹಾಕೋ ಜಾಗ, ಹೋಟೆಲ್ ಮಾಡೋ ಜಾಗ ಯಾವ ಥರ ಇರುತ್ತೆ ಅನ್ನೋದನ್ನು ಫಸ್ಟು ಲೊಕೇಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನಿಮಗೂ ಬಿಸ್ನೆಸ್ ಚೆನ್ನಾಗಾಗಬೇಕು, ಅಕ್ಕಪಕ್ಕ ಬಸ್ ಸ್ಟ್ಯಾಂಡು, ಬ್ಯಾಂಕು, ಕಾಲೇಜಸ್ಸು, ಇಲ್ಲ ಅಂದರೆ ಸಿಟಿಲಿದ್ದರೆ ಅಂದರೆ ಕಂಪ್ನಿ, ಇಂಡಸ್ಟ್ರಿ ಈ ಥರ ಸೆಂಟ್ರು ಪಕ್ಕ ಇರಬೇಕು, ಆ ಥರ ಹಾಕೊಳ್ಳಿ. ಆವಾಗ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಸೊ ಜೀವನದಲ್ಲಿ ಮುಂದೆ ಇವಾಗ ಸ್ಟಾರ್ಟ್ ಆಗ್ತಿದೆ. ನೀವು ಈಗಲೇ 18 ವರ್ಷಕ್ಕೆ, 20 ವರ್ಷಕ್ಕೆ, 22 ವರ್ಷಕ್ಕೆಲ್ಲ ಜೀವನ ಮುಗ್ದೋಯ್ತು, ಎಂಡಿಂಗು ಅಂತ ಯಾವುದೇ ಕಾರಣಕ್ಕೂ ಡಿಸಿಷನ್ ತಗೋಬೇಡಿ, ಡಿಸೈಡ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಮ್ಮ ಹಿಂದ್ಲು ಕಾಲದಲ್ಲಿ ಎಲ್ಲ ಏನೆಲ್ಲ ಡಿಗ್ರಿ ಮಾಡ್ಕೊ ಬಂದಿರಲಿಲ್ಲ, ಎಲ್ಲ ಎಜುಕೇಟೆಡ್ಗಳೇ ಇದ್ದಿರಲಿಲ್ಲ. ಸೊ ಜೀವನ ಮಾಡ್ಕೊ ಬಂದಿದ್ದಾರೆ ಅವರು, ನಮಗಿಂತ ಚೆನ್ನಾಗಿ ಬದುಕಿದ್ದಾರೆ. ಇವಾಗ ನಾವೇನೇ ಜಾಸ್ತಿ ಟೆನ್ಷನ್ ಮಾಡ್ಕೊಬಾರ್ದು. ಇನ್ನು ಓದಿರೋರು ಕೆಲವರು ಯೋಚನೆ ಮಾಡ್ತಿರ್ತಾರೆ, ಸೊ ನಾವು ಓದ್ಬಿಟ್ಟಿದ್ದೀನಪ್ಪ, ನಾನು ಡಿಗ್ರಿ ಆಗಿದೆ, ನಾನು ಏನು ಹೋಟೆಲ್ ಮಾಡಿದೆ, ನಾನೇನು ಅಂಗಡಿ ಮಾಡಿದೆ, ಈ ಥರ ಎಲ್ಲ ಮೈಂಡಲ್ಲಿ ಇಟ್ಕೊಳ್ಳೇ ಬೇಡಿ. ಯಾಕಂದರೆ ಜನಗಳು ನೀನು ಎಷ್ಟು ಸಂಪಾದನೆ ಮಾಡ್ತಿದ್ದೀಯ ಅನ್ನೋದು ನೋಡ್ತಾರೆ ಹೊರತು ನೀ ಏನು ಓದಿದ್ಯಾ ಅಂತ ನೋಡೋದಿಲ್ಲ. ಈಗ ಅಷ್ಟು ಚೇಂಜ್ ಆಗಿಬಿಟ್ಟಿದ್ದಾರೆ ಈಗ ಜನಗಳು. ಅದಕ್ಕೋಸ್ಕರ ನೀವೇನೇ ಮಾಡಿ ಅಂದ್ರೂ ಫಸ್ಟು ನಿಮ್ಮ ಕೆರಿಯರ್ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಫೋಕಸ್ ಮಾಡಿ. ನೀವು ಮುಂದೆ ಬೇರೆ ಅವ್ರೇನು ಅನ್ಕೋತಾರೆ, ನಾವು ಹೋಟ್ಲಿಗೆ ಹೋದರೆ ಡಿಗ್ರಿ ಮಾಡಿದ್ಯಲ್ಲ ಯಾಕೆ ಹೋಟ್ಲಿಕ್ಕಿದೆಯಾ ಅಂತಾರೆ. ಈ ಥರ ಎಲ್ಲ ಯೋಚನೆನೇ ಮಾಡೋಕ್ಕೆ ಹೋಗಬೇಡಿ. Thank you.